ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹದಿನೇಳು ಸ್ಥಳಗಳಲ್ಲಿ ಉತ್ಖನನ ನಡೆದ ಬಳಿಕ ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಈ ಸಮಾಧಿ ಶೋಧ ಕಾರ್ಯಾಚರಣೆ ಏನಿದೆಯಲ್ಲ ಅದನ್ನ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿದೆ. ಇವತ್ತಿನಿಂದ ಈ ಮೂಳೆ ಹುಡುಕಾಟ ಮತ್ತೆ ಶುರುವಾಗುತ್ತಾ? ಹಾಗಾದ್ರೆ ಎಸ್ ಐ ಟಿಯ ಮುಂದಿನ ನಡೆ ಏನು ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ.
ಸಮಾಧಿ ಶೋಧ ಕಾರ್ಯಕ್ಕೆ ಸಿಗುತ್ತಾ ಮರುಚಾಲನೆ? ಕುತೂಹಲ ಮೂಡಿಸಿದ ಎಸ್ಐಟಿ ಮುಂದಿನ ನಡೆ. ರಾಜ್ಯ ಮಾತ್ರವಲ್ಲದೆ ದೇಶಾದ್ಯಂತ ಸಂಚಲನ ಸೃಷ್ಟಿಸಿದ್ದ ಧರ್ಮಸ್ಥಳ ಶವ ಹೂತಿಟ್ಟ ಕೇಸ್ನ ಉತ್ಖನನ ಕಾರ್ಯ ನಿಂತು ನಾಲ್ಕು ದಿನವಾಗಿದೆ. ನಿಗೂಢ ವ್ಯಕ್ತಿ ತೋರಿಸಿದ್ದ ಹದಿನೇಳು ಸ್ಥಳಗಳಲ್ಲಿ ಅಗೆದ ಎಸ್ಐಟಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ಬರೀ ಮಣ್ಣು. ಹದಿನೇಳನೇ ಸ್ಥಳದ ಶೋಧ ಕಾರ್ಯದ ಬಳಿಕ ಎಸ್ಐಟಿ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿದೆ. ಎಲ್ಲರ ಚಿತ್ತ ಈಗ ಅಧಿವೇಶನದತ್ತ. ಎಸ್ಐಟಿ ತನಿಖೆ ನಡೆಯುತ್ತಿರುವಾಗಲೇ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಜೋರಾಗಿದ್ದವು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ರು. ಎಸ್ಐಟಿ ತನಿಖೆಯ ಮಧ್ಯಂತರ ವರದಿ ಸಲ್ಲಿಸಲು ಕೂಡ ಪಟ್ಟು ಹಿಡಿದಿದ್ರು. ಈ ಹಿನ್ನೆಲೆ ಮಧ್ಯಂತರ ವರದಿ ಸಿದ್ಧಪಡಿಸಲು ಅಧಿಕಾರಿಗಳು ಉತ್ಖನನ ಕಾರ್ಯ ಸ್ಥಗಿತಗೊಳಿಸಿದ್ದಾರೆ ಎನ್ನಲಾಗಿದೆ. ಇಂದು ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ವರದಿ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಇಂದು ಸ್ಥಳ ಮಹಜರೋ ಉತ್ಖನನವೋ? ಒಂದೊಮ್ಮೆ ಇಂದು ಎಸ್ಐಟಿ ಅಧಿಕಾರಿಗಳು ಕಾರ್ಯಾಚರಣೆ ನಡೆಸೋದಾದ್ರೆ ಅಸ್ಥಿ ಪಂಜರಕ್ಕೆ ಉತ್ಖನನ ನಡೆಸ್ತಾರ ಅಥವಾ ಸ್ಥಳ ಮಹಜರು ನಡೆಸ್ತಾರ ಎನ್ನುವ ಗೊಂದಲವಿದೆ. ಅನಾಮಿಕ ವ್ಯಕ್ತಿ ಮೊದಲು ಬುರುಡೆ ತಂದ ಸ್ಥಳ ಹಾಗೂ ಇಷ್ಟು ದಿನ ವಾಸ್ತವ್ಯವಿದ್ದ ಸ್ಥಳದ ಮಹಜರು ಕೂಡ ಬಾಕಿ ಇದೆ. ಎಸ್ಐಟಿಯ ಮುಂದಿನ ನಡೆ ಗೃಹ ಸಚಿವರ ಸೂಚನೆ ಮೇಲೆ ನಿಂತಿದೆ. ಇನ್ನು ಶವಗಳನ್ನ ಹೂಳುತ್ತಿರುವುದನ್ನ ನಾವು ನೋಡಿದ್ದೇವೆ ಎಂದು ಎಸ್ಐಟಿಗೆ ದೂರು ನೀಡಿರುವ ಜಯಂತ್ ಪುರಂದರ ತುಕಾರಾಂ ವಿಚಾರಣೆ ಇನ್ನೂ ಬಾಕಿ ಇದೆ. ಮೇಲಾಧಿಕಾರಿಗಳು ಸೂಚನೆ ನೀಡಿದ್ರೆ ಎಸ್ಐಟಿ ಇವರ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆ ಸಾಕಷ್ಟು ಕುತೂಹಲ ಮೂಡಿಸಿದೆ. News desk, Republic Kannada.
ಹಾಗಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟೆಲ್ಲ ಹಲ್ಚಲ್ ಸೃಷ್ಟಿ ಮಾಡಿದ್ದಂತಹ, ಇಡೀ ದೇಶಾದ್ಯಂತ ಸುದ್ದಿ ಮಾಡಿದ್ದಂತಹ, ನೂರಾರು ಶವಗಳು ಸಾವಿರಾರು ಶವಗಳು ಅಂತ ಹೇಳಿದ್ದಂತಹ ಧರ್ಮಸ್ಥಳ ಶವ ಶೋಧದ ಪ್ರಕರಣ ಆರೋಪ ಕೇಳ್ಬಂದಿತ್ತಲ್ಲ, ಏನಾಯ್ತದು? ಧರ್ಮಸ್ಥಳ ಶೋಧ ಕಾರ್ಯಕ್ಕೆ ಇವತ್ತೇ ತೆರೆ ಬೀಳತ್ತಾ? ಅಂತಿಮ ಚರಣಕ್ಕೆ ಬಂದು ತಲುಪಿದ್ಯಾ ಎಸ್ ಐ ಟಿ ತನಿಖೆ? ಎಸ್ ಐ ಟಿಯಿಂದ ಇವತ್ತು ಹಾಗಾದ್ರೆ ವಿಚಾರಣೆ ನಡೆಯುತ್ತಾ ಅಥವಾ ಇಲ್ಲ ಮತ್ತೆ ಹೊಸ ಹೊಸ ಪಾಯಿಂಟ್ಗಳನ್ನ ಉತ್ಖನನ ಮಾಡ್ತೀವಿ ಅಂತ ಹೋಗ್ತಾರಾ? ಕಳೆದ ಮೂರು ದಿನಗಳಿಂದ ಯಾವುದೇ ತರ ಉತ್ಖನನ ನಡೆದಿಲ್ಲ. ಹದಿನೇಳು ಪಾಯಿಂಟ್ ಅಲ್ಲೂ ಕೂಡ ಅಗದು ನೋಡಿ ಆಗಿದೆ. ಒಂದ್ ಕಡೆ ಮಾತ್ರ ಮೂಳೆಗಳು ಸಿಕ್ಕಿದೆ, ಕೆಲವು ಮೂಳೆ, ಅದು ಯಾರ್ದು ಏನು ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಬರ್ಬೇಕಾಗಿದೆ. ಹಾಗಾಗಿ ಇನ್ನು ಮತ್ತೆ ಅಗೆತವನ್ನ ಮುಂದುವರಿಸ್ತಾರಾ, ಹೊಸ ಹೊಸ ಪಾಯಿಂಟ್ಗಳನ್ನ ಪಾಯಿಂಟ್ ಔಟ್ ಮಾಡಿ, ಅಥವಾ ಇದನ್ನ ಒಂದು ಹಂತಕ್ಕೆ ತರ್ತಾರಾ ಅನ್ನುವಂಥದ್ದು ಕುತೂಹಲ ಮೂಡಿಸಿದೆ. ಇದರ ನಡುವೆ ಆ ಮಾಸ್ಕ್ ಮ್ಯಾನ್, ಸೋಕಾಲ್ಡ್ ನಿಗೂಢ ವ್ಯಕ್ತಿ, ಆತ ಇನ್ನೂ ಹಲವು ಸ್ಥಳಗಳು ಬಾಕಿ ಇದ್ದಾವೆ, ಅದನ್ನೆಲ್ಲ ತೋರಿಸ್ತೀನಿ, ಅಲ್ಲೆಲ್ಲ ಅಗಿರಿ ಅಂತ ಹೇಳ್ತಾ ಇದ್ದಾನಂತೆ. ಮಾಸ್ಕ್ ಮ್ಯಾನ್ ತಂದ ಬುರುಡೆ, ಒಂದು ಬುರುಡೆ ಇಟ್ಕೊಂಡು ಬಂದಿದ್ದಲ್ಲ ಎಸ್ ಪಿ ಆಫೀಸ್ಗೆ, ಆ ಬುರುಡೆ ಹಿಂದೆ ಬಿದ್ದಿದ್ದಾರಾ ಈಗ ಎಸ್ ಐ ಟಿ ಅಧಿಕಾರಿಗಳು? ಈ ಪ್ರಶ್ನೆನ ಬಹಳ ದಿನಗಳಿಂದ ಮಾಧ್ಯಮಗಳು ಸೇರಿದಂತೆ ಎಲ್ಲರೂ ಕೇಳಿದ್ರು. ಆ ಬುರುಡೆ ಅದರ ದೇಹ ಎಲ್ಲಿದೆ, ಅದನ್ನ ಯಾಕೆ ಇನ್ನೂ ಆಗ್ದಿಲ್ಲ, ಅದನ್ನ ಹಾಗೆ ಯಾರಂದ್ರ ಅವರು ಶವವನ್ನ ಅಗ್ದು ತೆಗೆದು ತರಬಹುದಾ ಅಂತ. ಇನ್ನು ಕೋರ್ಟ್ಗೆ ಹಾಜರುಪಡಿಸಿರುವ ಆ ಬುರುಡೆಯ ಮೂಲ ಯಾವುದು, ಎಲ್ಲಿದೆ ಅನ್ನೋದರ ಪತ್ತೆ ಕಾರ್ಯ ಮಾಡ್ತಾ ಇದ್ದಾರಾ? ಬುರುಡೆ ತಂದ ಸ್ಥಳದ ಮಹಜರು ಇನ್ನೂ ಬಾಕಿ ಇದೆ. ಅನಾಮಧೇಯ ವ್ಯಕ್ತಿಯ ವಾಸ್ತವ್ಯ ಏನಿದೆಯಲ್ಲ, ಆತ ಎಲ್ಲಿದ್ದ ಎಲ್ಲಿದ್ದಾನೆ ಅನ್ನುವಂಥದ್ದು, ಆ ಸ್ಥಳದ ಮಹಜರು ಕೂಡ ಆಗಬೇಕಿದೆ. ಇವತ್ತಿನ ಎಸ್ ಐ ಟಿ ನಡೆ ಏನಿರುತ್ತೆ ಅನ್ನುವಂಥದ್ದು ಮುಂದಿನ ತನಿಖೆ ಹೇಗಿರುತ್ತೆ ಅನ್ನೋದರ ಭವಿಷ್ಯವನ್ನ ನಿರ್ಧರಿಸುತ್ತೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ಲೈವ್ ಕನೆಕ್ಟ್ ಆಗಿದ್ದಾರೆ. ನಾಗೇಂದ್ರ ಬಾಬು, ಸಾಕಷ್ಟು ದಿನಗಳಿಂದ ನಡೀತಾ ಇದ್ದಂತಹ ಈ ಧರ್ಮಸ್ಥಳದ ಅತ್ಯಂತ ಕುತೂಹಲಕಾರಿ ಪ್ರಕರಣಕ್ಕೆ ಇವತ್ತು ಒಂದು ತಿರುವು ಅಥವಾ ಒಂದು ಅಂತಿಮ ಚರಣ ತಲುಪುತ್ತಾ ಅನ್ನುವಂಥ ನಿರೀಕ್ಷೆ ಇದೆ. ಏನಾಗಬಹುದು? ಒಂದ್ ಕಡೆ ನಾಗೇಂದ್ರ ಬಾಬು, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇವತ್ತು ಸದನದಲ್ಲಿ ಈ ಬಗ್ಗೆ ಮಾತನಾಡ್ತಾರೆ. ಆ ಮತ್ತೊಂದ್ ಕಡೆ ಇವತ್ತು ಎಸ್ ಐ ಟಿ ಏನು ಮಾಡಬಹುದು, ಏನ್ ನಡಿಬಹುದು ಈ ಕೇಸಲ್ಲಿ, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ ನೋಡಿ, ಇವತ್ತು ಬಹಳ ಕುತೂಹಲ ಕೆರಳಿಸ್ತಾ ಇದೆ. ಎಸ್ ಐ ಟಿ ಏನ್ ಮಾಡಬಹುದು ಇವತ್ತು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಲ್ಲೂ ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಒಂದು ಕಡೆ ಇವತ್ತು ಸೆಷನ್ ಅಲ್ಲಿ, ಅಧಿವೇಶನದಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಬಗ್ಗೆ ಪ್ರಸ್ತಾಪವನ್ನ ಕೂಡ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿಯವರೆಗೂ ಏನೆಲ್ಲ ತನಿಖೆ ಆಗಿದೆ, ಆ ತನಿಖೆಯ ವರದಿಯನ್ನ ಕೂಡ ಸದನದಲ್ಲಿ ಅದನ್ನ ಇಡುವಂತ ಕೆಲಸವನ್ನ ಪರಮೇಶ್ವರ್ ಅವರು ಮಾಡ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಇಲ್ಲಿ ಒಂದಷ್ಟು ಆಪ್ಷನ್ ಗಳನ್ನ ನಾವು ಗಮನಿಸ್ತಾ ಹೋಗೋದಾದ್ರೆ, ಇವತ್ತು ಈಗ ಆಲ್ರೆಡಿ ಪರಮೇಶ್ವರ್ ಅವರನ್ನ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ಹಾಗೆ ಮತ್ತೊಬ್ಬ I P S ಅಧಿಕಾರಿಗಿರುವಂತಹ ಎಂ ಎನ್ ಅನುಚೇತ್ ಅವರು ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಕೆಲ ಕಾಲ ಚರ್ಚೆಯನ್ನು ಕೂಡ ನಡೆಸಿದ್ರು. ಈ ಪ್ರಕರಣದಲ್ಲಿ ಏನಾಗ್ತಾ ಇದೆ, ಇಲ್ಲಿಯವರೆಗೂ ಏನೆಲ್ಲ ಲಭ್ಯವಾಗಿದೆ, ಯಾವ ಆಯಾಮದಲ್ಲಿ ತನಿಖೆಯನ್ನ ಮಾಡಿ ಏನೆಲ್ಲ ಪುರಾವೆಗಳು ಸಿಕ್ಕಿದೆ, ಏನೆಲ್ಲ ಪುರಾವೆಗಳು ಸಿಕ್ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂತಹ ವಿಷಯವನ್ನ ಪರಮೇಶ್ವರ್ ಅವರ ಮುಂದೆ ಇಬ್ಬರು ಅಧಿಕಾರಿಗಳು ಕೂಡ ಇಟ್ಟಿದ್ದಾರೆ. ಹಾಗಾಗಿ ಇವತ್ತು ಯಾವ ನಿರ್ಧಾರವನ್ನ ಸರ್ಕಾರ ತೆಗೆದುಕೊಳ್ಳುತ್ತೆ ಅನ್ನೋದ್ರ ಮೇಲೆ ಎಲ್ಲರ ಚಿತ್ತ ನೆಟ್ಟಿರುವುದು ಶ್ರೀಲಕ್ಷ್ಮಿ. ಯಾಕೆಂತಂದ್ರೆ ಎಸ್ ಐ ಟಿಗೆ ಸಾಕು ಇನ್ನ ಉತ್ಖನನವನ್ನ ಮಾಡಿದ್ದು, ಇನ್ನು ಮುಂದೆ ನೀವು ತನಿಖೆಯನ್ನ ಮಾಡ್ತಾ ಹೋಗಿ ಬೇರೆ ಬೇರೆ ಆಯಾಮಗಳಲ್ಲಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡಿ ಅಂತ ಸೂಚನೆ ಕೊಡಬಹುದು. ಮತ್ತೊಂದು ಕಡೆ ಎಸ್ ಐ ಟಿ ತನಿಖಾ ತಂಡವೇ ಇಲ್ಲಿಯವರೆಗೂ ಕೂಡ ನಾವು ಎಷ್ಟೇ ಪಾಯಿಂಟ್ಗಳನ್ನ ಮಾಡಿ ಎಷ್ಟೇ ಜಾಗದಲ್ಲಿ ಅಗದ್ರು ಕೂಡ ಉತ್ಖನನವನ್ನ ಮಾಡಿದ್ರು ಕೂಡ ಯಾವುದೇ ರೀತಿಯಾದಂತ ಕಳೆಬರಹಗಳು ಸಿಗ್ತಾ ಇಲ್ಲ. ಹಾಗಾಗಿ ನಾವು ಈತ ಮುಸುಕುದಾರಿ ವ್ಯಕ್ತಿ ಮತ್ತೊಬ್ಬ ಜಯಂತ್ ಅನ್ನುವ ವ್ಯಕ್ತಿ ಕೊಟ್ಟಿರುವಂತಹ ದೂರಿನ ಆಧಾರದಲ್ಲಿ ಬೇರೆ ಬೇರೆ ಆಯಾಮದಲ್ಲಿ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕೋದಕ್ಕಾಗ್ಲಿ ಅಥವಾ ಸ್ಥಳ ಮಹಾಜರನ್ನ ಮಾಡೋದಕ್ಕಾಗ್ಲಿ ಸಾಕ್ಷಿಗಳ ಹೇಳಿಕೆಯನ್ನ ಪಡೆದುಕೊಳ್ಳೋದಕ್ಕೆ ಎಸ್ ಐ ಟಿ ಮುಂದಾಗಬಹುದು. ಅಥವಾ ಇಲ್ಲಿಯವರೆಗೂ ನಮ್ಗೇನು ಸಿಕ್ಕಿಲ್ಲ, ಈತ ಯಾವ ರೀತಿಯಾಗಿ ಇದು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಲ್ಲ ಇದೆಲ್ಲವೂ ಕೂಡ ಷಡ್ಯಂತ್ರ ಅಂತೇಳಿ, ಆ ತರದೆಲ್ಲವೂ ಕೂಡ ಇಲ್ಲಿ ಸಾಬೀತಾಗಿದೆ. ಆದ್ರೆ ಎಸ್ ಐ ಟಿ ತನಿಖಾ ತಂಡ ನಾವು ಇಲ್ಲಿಗೆ ಮುಗಿಸಿದೀವಿ ಅಂತೇಳಿ ಒಂದು ವರದಿಯನ್ನ ಕೂಡ ಸಲ್ಲಿಸಬಹುದು. ಅಥವಾ ಇದೆಲ್ಲವೂ ಕೂಡ ಹೊರತುಪಡಿಸಿದ್ರೆ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರ ವಿವೇಚನೆಗೆ ಬಿಟ್ಟಿರುತ್ತೆ ಇವತ್ತು ನಾವು ಏನ್ ಮಾಡ್ಬೇಕು ಅನ್ನೋದು. ಹಾಗಾಗಿ ಬಹಳ ಕುತೂಹಲ ಅಂತೂ ಇದ್ದೇ ಇದೆ. ಇವತ್ತು ಉತ್ಖನನ ಕಾರ್ಯಾಚರಣೆ ನಡೆಯುತ್ತಾ ಇಲ್ವಾ, ಮುಸುಕುದಾರಿ ವ್ಯಕ್ತಿಯನ್ನ ಕರೆಸ್ಕೊಂಡು ಆತನ ವಿಚಾರಣೆಗೆ ಒಳಪಡಿಸ್ತಾರಾ ಇಲ್ವಾ, ಅಥವಾ ಜಯಂತ್ ತೋರಿಸಿರುವಂತಹ ಜಾಗ ಈಗಾಗಲೇ ಗುರುತು ಮಾಡಿದ್ದಾರೆ, ಆ ಜಾಗಕ್ಕೆ ಆತನನ್ನ ಕರ್ಕೊಂಡೋಗಿ ಇವತ್ತು ಅಲ್ಲಿ ಉತ್ಖನನವನ್ನ ಮಾಡ್ತಾರಾ, ಅಥವಾ ಅಲ್ಲಿಗೆ ಬಿಟ್ಟು ಬೇರೆ ಬೇರೆ ಸಾಕ್ಷಿಗಳ ಹೇಳಿಕೆಯನ್ನ ಪಡೆದಾಗ್ಲಿ ಅಥವಾ ಒಂದಷ್ಟು ಮಾಹಿತಿಗಳನ್ನ ಸಂಗ್ರಹಿಸೋದಕ್ಕೆ ಎಸ್ ಐ ಟಿ ತನಿಖಾ ತಂಡ ಮುಂದಾಗುತ್ತಾ ಅನ್ನೋದು ಇನ್ನೇನು ಕೆಲವೇ ಗಂಟೆಗಳಲ್ಲಿ, ಇನ್ನು ಎರಡು ಗಂಟೆಯಲ್ಲಿ ಗೊತ್ತಾಗಲಿದೆ Srilakshmi.
Right, thank you Nagendra Babu ಡೀಟೇಲ್ಸ್ಗಾಗಿ. Dharmasthala ತಲೆಬುರುಡೆ ಕೇಸ್ ಇಡೀ ದೇಶದಲ್ಲೇ ಸಂಚಲನ ಮೂಡಿಸಿತ್ತು. ಎಸ್ಐಟಿ ತನಿಖೆಯ ಬಗ್ಗೆ ಊಹಾಪೋಹಗಳ ಸರಮಾಲೆಯೇ ಸೃಷ್ಟಿಯಾಗಿದೆ. ಇದು ಸಿಕ್ಕಿದೆಯಂತೆ, ಅದು ಸಿಕ್ಕಿಲ್ವಂತೆ ಅಂತ. ರಾಜ್ಯ ಸರ್ಕಾರದ ವಿರುದ್ಧ ಇದೀಗ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಇವತ್ತು ಸದನಕ್ಕೆ ಗೃಹ ಸಚಿವರು ಎಸ್ಐಟಿ ಮಧ್ಯಂತರ ವರದಿಯನ್ನ ಸಲ್ಲಿಸ್ತಾರಾ? ಡೀಟೇಲ್ಸ್ ಇಲ್ಲಿದೆ.
ನೂರಾರು ತಲೆಬುರುಡೆ ತೋರಿಸ್ತೀನಿ ಅಂತ ಮುಸುಕುದಾರಿ ಬುರುಡೆ ಬಿಟ್ಟಿದ್ದೇ ಬಿಟ್ಟಿದ್ದು. ನಿಗೂಢ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಎಸ್ಐಟಿ ಅಧಿಕಾರಿಗಳು ಬಗೆದಿದ್ದೇ ಬಗೆದಿದ್ದು. ಬರೋಬ್ಬರಿ ಹದಿನೇಳು ಸಮಾಧಿಯನ್ನ ಅಗೆದಿದ್ದೇ ಅಗೆದಿದ್ದು. ಆದ್ರೆ ಎಲ್ಲೂ ಕೂಡ ಅಸ್ಥಿಪಂಜರ ಸಿಗಲೇ ಇಲ್ಲ. ಸದನಕ್ಕೆ ಮಧ್ಯಂತರ ವರದಿ ಸಲ್ಲಿಸುತ್ತಾ ಸರ್ಕಾರ. ತಲೆಬುರುಡೆ ಶೋಧ ಕಾರ್ಯ ಅಂತ್ಯವಾಗುತ್ತಾ? ಎಸ್ಐಟಿ ಅಧಿಕಾರಿಗಳು ಎಷ್ಟೇ ಅಗೆದ್ರೂ ಅಸ್ಥಿಪಂಜರ ಸಿಗದಿದ್ದಕ್ಕೆ ಇಡೀ ರಾಜ್ಯಕ್ಕೆ ಮುಸುಕುದಾರಿ ಮೇಲೆಯೇ ಅನುಮಾನ ಮೂಡಿದೆ. ಇದು ಧರ್ಮಸ್ಥಳ ವಿರುದ್ಧದ ಸಂಚು ಅಂತ ಮಂಜುನಾಥನ ಭಕ್ತರು ಸಿಡಿದೆದ್ದಿದ್ದಾರೆ. ಸದನಕ್ಕೆ ಎಸ್ಐಟಿ ತನಿಖೆಯ ಮಧ್ಯಂತರ ವರದಿ ಸಲ್ಲಿಸಿ ಅಂತ ಬಿಜೆಪಿ ಪಟ್ಟು ಹಿಡಿದಿದೆ. ಇಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸದನಕ್ಕೆ ಎಸ್ಐಟಿ ಮಧ್ಯಂತರ ವರದಿ ಸಲ್ಲಿಸಲಿದ್ದಾರೆ.
ಮಧ್ಯಂತರ ವರದಿ ಬಳಿಕವೇ ಮುಂದಿನ ನಿರ್ಧಾರ. ಬಹುತೇಕ ಇವತ್ತೇ ಗೃಹ ಸಚಿವರು ಸದನಕ್ಕೆ ಎಸ್ಐಟಿ ಮಧ್ಯಂತರ ವರದಿಯನ್ನ ಸಲ್ಲಿಸಲಿದ್ದಾರೆ. ಬಿಜೆಪಿ ನಾಯಕರ ಪ್ರಶ್ನೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅಧಿವೇಶನದಲ್ಲಿ ಉತ್ತರಿಸಲಿದ್ದಾರೆ. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೆದಿದ್ಯೋ ಇಲ್ವಾ ಅನ್ನೋದು ಇವತ್ತೇ ಬಯಲಾಗಲಿದೆ. ಒಂದು ವೇಳೆ ಷಡ್ಯಂತ್ರ ನಡೆದಿರೋದು ಸಾಬೀತಾದ್ರೆ ತಲೆಬುರುಡೆ ಶೋಧಕ್ಕೆ ಬ್ರೇಕ್ ಬೀಳಲಿದೆ. ರಾಜ್ಯ ಸರ್ಕಾರದ ಮುಂದಿರೋ ಆಯ್ಕೆಗಳೇನು? ಎಸ್ಐಟಿ ಮಧ್ಯಂತರ ವರದಿ ಸಲ್ಲಿಸಿದ ಬಳಿಕ ಸರ್ಕಾರದ ಮುಂದಿನ ನಡೆ ಏನಿರುತ್ತೆ ಅಂತಾನೆ ತೋರಿಸ್ತೀವಿ ನೋಡಿ. ಒಂದು ವೇಳೆ ಇದು ಧರ್ಮಸ್ಥಳ ವಿರುದ್ಧದ ಷಡ್ಯಂತ್ರ ಅಂತ ಗೊತ್ತಾದ್ರೆ ಸರ್ಕಾರ ಎಸ್ಐಟಿ ತನಿಖೆಯನ್ನ ಈ ಕೂಡಲೇ ನಿಲ್ಲಿಸಬಹುದು. ಸ್ಥಳೀಯ ಪೊಲೀಸರಿಗೆ ತನಿಖೆ ಹೊಣೆ ನೀಡಬಹುದು. ಅಥವಾ ಸಾಕಷ್ಟು ಸಾಕ್ಷ್ಯಗಳು ದೊರೆತಿದ್ದರೆ ಎಸ್ಐಟಿ ತನಿಖೆಯನ್ನ ಇನ್ನೂ ಒಂದು ತಿಂಗಳು ಮುಂದುವರಿಸಬಹುದು. ದಾಖಲೆ ಸಿಕ್ಕರೆ ತನಿಖೆಯನ್ನು ತೀವ್ರಗೊಳಿಸುವಂತೆ ಸೂಚಿಸಬಹುದು. ಇಲ್ಲವಾದ್ರೆ ತನಿಖೆಯನ್ನು ಅಂತ್ಯಗೊಳಿಸಿ ಕೋರ್ಟ್ಗೆ ತನಿಖಾ ಪ್ರಗತಿಯ ವರದಿ ಸಲ್ಲಿಸಬಹುದು. ಕೋರ್ಟ್ ಸೂಚನೆ ಆಧರಿಸಿ ನಿರ್ಧಾರ ತೆಗೆದುಕೊಳ್ಳಬಹುದು. ಸದ್ಯ ಸರ್ಕಾರದ ಮುಂದಿನ ನಿರ್ಧಾರದ ಮೇಲೆ ತಲೆಬುರುಡೆ ಶೋಧದ ಭವಿಷ್ಯ ನಿಂತಿದೆ. Bureau report, Republic Kannada.
ಹಾಗಾದ್ರೆ ಏನು ಮಾಡುತ್ತೆ ಸರ್ಕಾರ ಈಗ ಮುಂದೆ? ಎಸ್ I T ತನಿಖೆಯನ್ನ ಸರ್ಕಾರ ನಿಲ್ಲಿಸಬಹುದು. ಯಾಕಂತಂದ್ರೆ ಬೇಕಾದಷ್ಟು ಕಡೆ ಆಗಿದೆ ಆಗಿದೆ, ಇನ್ನೂ ಎಷ್ಟು ಕಡೆ ಆಗಿತಾ ಹೋಗೋದು, ಇದಕ್ಕೊಂದು ಮಿತಿ ಇಲ್ವಾ ಅಂತ. ಸ್ಥಳೀಯ ಪೊಲೀಸರಿಗೆ ತನಿಖೆಯ ಹೊಣೆಯನ್ನ ನೀಡಬಹುದು. ನೀವೇ ಮಾಡಿ ಇದನ್ನ, ಇದೇನು ಕೇಸ್ ಇದೆ ತನಿಖೆ ಮಾಡ್ಕೊಂಡು ಹೋಗ್ಬೋದು, ಎಸ್ I T ಅಗತ್ಯ ಇಲ್ಲ ಇದಕ್ಕೆ ಅಂತ. ಎಸ್ I T ತನಿಖೆಯನ್ನ ಇನ್ನೂ ಒಂದು ತಿಂಗಳು ಮುಂದುವರಿಸಬಹುದು. ಇಲ್ಲ ಇನ್ನೂ ಒಂದು ಸ್ವಲ್ಪ ಏನೋ ಶೋಧ ಕಾರ್ಯ ಮಾಡೋದಿದೆ, ತನಿಖೆ ಮಾಡೋದಿದೆ ಅಂತಂದ್ರೆ ಆ ತನಿಖೆಯನ್ನ ಬಹುಶಃ ಇನ್ನೂ ಒಂದು ತಿಂಗಳು ಮುಂದುವರಿಸಬಹುದು. ದಾಖಲೆಗಳು ಸಿಕ್ಕಲ್ಲಿ ಆಗ ತನಿಖೆ ತೀವ್ರಗೊಳ್ಳುತ್ತೆ, ಒಂದ್ ವೇಳೆ ಸೂಕ್ತ ದಾಖಲೆಗಳು ಸಿಕ್ಕರೆ. ಅದಿಲ್ಲ ಅಂತಂದ್ರೆ ತನಿಖೆಯನ್ನ ಅಂತ್ಯಗೊಳಿಸೋದು ಅನಿವಾರ್ಯ ಆಗುತ್ತೆ. ಸುಮ್ಮನೆ ಕತೆ ಕಟ್ತೀವಿ, ಅದಕ್ಕೆ ಯಾವುದೇ ದಾಖಲೆಗಳಿಲ್ಲ ಅಂತಂದ್ರೆ ಪೊಲೀಸರು ಏನ್ ಮಾಡ್ಬೇಕು? ಕೋರ್ಟ್ ಕೇಳುವಂಥದ್ದು ಸಾಕ್ಷಿಗಳನ್ನ, ಕಥೆನಲ್ಲ. ಸೊ ಕೋರ್ಟ್ಗೆ ತನಿಖಾ ವರದಿಯನ್ನ ಅದ್ರ ಎಷ್ಟು ಪ್ರಗತಿ ಆಗಿದೆ ಅನ್ನೋದನ್ನ ಸಲ್ಲಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಕೋರ್ಟ್ ಏನ್ ಸೂಚನೆ ಕೊಡುತ್ತೆ ಅದನ್ನ ಆಧರಿಸಿ ಮುಂದುವರಿಯಬಹುದು. ಇದು ಧರ್ಮಸ್ಥಳ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಕೊಡುವ ಇನ್ನೊಂದು ಸುದ್ದಿ. ಅನನ್ಯ ಭಟ್ ಮಿಸ್ಸಿಂಗ್ ಕಂಪ್ಲೇಂಟ್ ಈಗ ದಾಖಲಾಗಿದೆ. ಸುಜಾತ ಭಟ್ ಧರ್ಮಸ್ಥಳದ ಸಿಬ್ಬಂದಿಯ ಮೇಲಷ್ಟೇ ಅಲ್ಲ, ನೇರವಾಗಿ ವೀರೇಂದ್ರ ಹೆಗ್ಗಡೆ ಮತ್ತು ಅವರ ತಮ್ಮ ಹರ್ಷೇಂದ್ರ ಹೆಗ್ಗಡೆ ಹೆಸರನ್ನ ಪ್ರಸ್ತಾಪ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಇದರ ಮಧ್ಯೆ ಕಿರಿಕ್ ಕೀರ್ತಿ, ಪತ್ರಕರ್ತ ಕೀರ್ತಿ ಸ್ಫೋಟಕ ಆರೋಪವೊಂದನ್ನು ಮಾಡಿದ್ದಾರೆ.
ಇಷ್ಟು ದಿನ ಈ ಫೋಟೋ ಎಲ್ಲಿತ್ತು, ನಿಮ್ಗೆ ಯಾಕೆ ಸಿಕ್ಕಿರ್ಲಿಲ್ಲ? ಹಾಗಾದ್ರೆ ನಿಮಗೆ ಹದಿನೈದು ವರ್ಷಕ್ಕೆ ಮಗು ಆಯ್ತಾ? ಕೋಲ್ಕತ್ತಾದಲ್ಲಿದ್ದ ಸುಜಾತ ಭಟ್ ಯಾರು, ರಿಪ್ಪನ್ಪೇಟೆಯಲ್ಲಿದ್ದ ಸು ಸುಜಾತ ಭಟ್ ಯಾರು?
ಅನನ್ಯ ಭಟ್ ಹೆಸರಿನ ವಿದ್ಯಾರ್ಥಿನಿಯೇ ಇಲ್ಲ. ಸ್ಫೋಟಕ ಮಾಹಿತಿ ಹೊರಗೆಡವಿದ ಕಿರಿಕ್ ಕೀರ್ತಿ. ಅನನ್ಯ ಭಟ್ ಮಿಸ್ಸಿಂಗ್ ಕೇಸ್ಗೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಪತ್ರಕರ್ತ ಕಿರಿಕೀರ್ತಿ ಇಡೀ ಪ್ರಕರಣ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡಿದ್ದು, ಮಣಿಪಾಲ್ ಕಾಲೇಜಿನಲ್ಲಿ ಅನನ್ಯ ಮೆಡಿಕಲ್ ಓದಿಯೇ ಇಲ್ಲ, ಕಾಲೇಜಿನ ದಾಖಲೆಯಲ್ಲಿ ಅನನ್ಯ ಹೆಸರೇ ಇಲ್ಲ ಅಂತ ಆರೋಪ ಮಾಡಿದ್ದಾರೆ ಕಿರಿಕೀರ್ತಿ. ಅನನ್ಯ ಭಟ್ ಮಣಿಪಾಲ್ ಕಾಲೇಜಿನಲ್ಲಿ ಓದಿಯೇ ಇಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ದಾಖಲೆ ಪರಿಶೀಲನೆ ಮಾಡಿದಾಗ ಯಾವ ದಾಖಲೆಗಳಲ್ಲೂ ಕೂಡ ಅನನ್ಯ ಭಟ್ ಹೆಸರೇ ಇಲ್ಲ. ಅನನ್ಯ ಮಣಿಪಾಲ್ ಕಾಲೇಜಿನಲ್ಲಿ ಓದಿದ್ದಕ್ಕೆ ಪುರಾವೆಗಳು ಕೂಡ ಇಲ್ಲ. ಅನನ್ಯ ಭಟ್ ಡಾಟರ್ ಆಫ್ ಅನಿಲ್ ಭಟ್ ಹೆಸರಿಗೆ ಹುಡುಕಾಡಲಾಯಿತು. ಏಳು ವರ್ಷದ ದಾಖಲೆಗಳಲ್ಲೂ ಕೂಡ ಅನನ್ಯ ಭಟ್ ಹೆಸರಿಲ್ಲ. ಬಳಿಕ ಮಂಗಳೂರಿನ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿಗೂ ಕೂಡ ಭೇಟಿ ನೀಡಲಾಯಿತು. ಇದು ಮಣಿಪಾಲ್ ಗ್ರೂಪ್ಗೆ ಸೇರಿದ ಮತ್ತೊಂದು ಕಾಲೇಜು. ಆ ಕಾಲೇಜಿನ ದಾಖಲೆಗಳಲ್ಲೂ ಅನನ್ಯ ಭಟ್ ಹೆಸರಿಲ್ಲ. ಆದ್ದರಿಂದ ಮಣಿಪಾಲ್ ಅನನ್ಯ ಓದಿದ್ದಕ್ಕೆ ದಾಖಲೆಗಳು ಇಲ್ಲ ಅಂತ ಕಿರಿಕೀರ್ತಿ ಸಾಕ್ಷ್ಯ ಸಮೇತ ಸತ್ಯ ಬಯಲು ಮಾಡಿದ್ದಾರೆ.
ಈ ಫೋಟೋ ಯಾವ ಡೇಟಾಬೇಸ್ನಲ್ಲಿ ಎಲ್ಲೂ ಇಲ್ಲ. ನಾನು ಹೇಳ್ತಾ ಇರೋದು ಕೆ ಎಮ್ ಸಿಯಲ್ಲಿ ಓದಿದ್ದೇ ಆಗಿದ್ರೆ, ನಾನು ನಿಮಗೆ ಈ ಪಕ್ಕದಲ್ಲಿ ಇನ್ನೊಂದು ವಿಂಡೋಲ್ಲಿ ಹೋಗ್ತಾ ಇದೆಯಲ್ಲ ವಿಡಿಯೋ, ಅದರಲ್ಲಿ ಕೆ ಎಮ್ ಸಿಯಲ್ಲಿ ಅಡ್ಮಿಷನ್ ಆಗಿರೋ ಫೋಟೋಸ್ಗಳು ಬರ್ತಾ ಇದೆಯಲ್ವಾ?
ಅನನ್ಯ ಭಟ್ ಫೋಟೋ ಎಲ್ಲಿಂದ ಬಂತು?
ನನ್ನ ಪ್ರಶ್ನೆ ಇರೋದು, ಸಾವಿರದ ಒಂಬೈನೂರ ಎಂಬತ್ತೆಂಟರ ಸುಜಾತ ಭಟ್ ಅವರ ಫೋಟೋ ಇತ್ತು, ಆದರೆ ಎರಡು ಸಾವಿರದ ಮೂರರಲ್ಲಿ ಕಾಣೆಯಾದ ಅನನ್ಯ ಭಟ್ ಫೋಟೋ ಇವತ್ತಿನ ತನಕ ಇರಲಿಲ್ಲ. ಇವತ್ತು ಅವರ ವಕೀಲರು ಮೇಡಮ್ ಫೋಟೋ ತೋರಿಸ್ಬೋದಾ ಅಂತಾರೆ, ಇವ್ರು ಟಕ್ ಅಂತ ಹಿಂಗೆ ಎತ್ತಿ ಹಿಂಗೆ ತೋರಿಸ್ತಾರೆ. ಸರ್, ನನ್ನ ಪ್ರಶ್ನೆ ಇಷ್ಟೇ, ಇಷ್ಟು ದಿನ ಈ ಫೋಟೋ ಎಲ್ಲಿತ್ತು, ನಿಮ್ಗೆ ಯಾಕೆ ಸಿಕ್ಕಿರಲಿಲ್ಲ? ನೀವು ಕೋಲ್ಕತ್ತಾಗೇನು ವಾಪಸ್ ಹೋಗಿಲ್ಲ ಈಗ, ಅಥವಾ ನಿಮ್ಮ ಮನೆಗೆ ನೀವು ವಾಪಸ್ ಹೋಗಿಲ್ಲ, ಈ ಫೋಟೋ ಎಲ್ಲಿಂದ ತಂದ್ರಿ, ಹೇಗೆ ಸೃಷ್ಟಿ ಆಯ್ತು ಈ ಫೋಟೋ?
ಏಕಾಏಕಿ ಅನನ್ಯ ಭಟ್ ಫೋಟೋ ಹೇಗೆ ಬಂತು?
ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಬೇಕಾದ್ರೆ, ಎಸ್ ಐ ಟಿ ಕಂಪ್ಲೇಂಟ್ ಕೊಡಬೇಕಾದ್ರೆ ನೀವು ಫೋಟೋ ಕೊಟ್ಟಿದ್ರಾ ಕೊಟ್ಟಿಲ್ವಾ? ಅವತ್ತು ನೀವು ಎಸ್ ಐ ಟಿಗೆ ಫೋಟೋ ಕೊಟ್ಟಿದ್ದೇ ಆಗಿದ್ರೆ ಆ ಫೋಟೋವನ್ನ ಮಾಧ್ಯಮದ ಎದುರುಗಡೆ ಯಾಕೆ ಬಿಡಲಿಲ್ಲ? ನನ್ನ ಹತ್ರ ಇದ್ದ ಏಕೈಕ ಫೋಟೋ ಸಹಿತ ಅವ್ರು ಕಿತ್ಕೊಂಡ್ರು ಅಂತ ನೀವು ಹೇಳಿದ್ರಲ್ವಾ? ಈಗ ಈ ಫೋಟೋ ಹೇಗೆ ಬಂತು? ಈಗ ಆಲ್ ಆಫ್ the sudden ಅವರ ಭಾವ ಬಂದ ಕೂಡಲೇ, ಪತ್ರಿಕೆಯಲ್ಲಿ ಅವರ ಬಗೆಗಿನ ಪ್ರಕ ವರದಿಗಳು ಬಂದ ಕೂಡಲೇ ಈಗ ಹೆಂಗೆ ಬಂತ ಆ ಫೋಟೋ?
ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಮದುವೆ ಆಗಿದೆ ಅಂತ ಹೇಳ್ತಾರೆ. ಆದರೆ ಎರಡು ಸಾವಿರದ ಮೂರಕ್ಕೆ ಇಪ್ಪತ್ತು ವರ್ಷದ ಮಗಳು ಹೇಗೆ ಬಂದ್ಲು?
ಆದರೆ ನನ್ನ ಲಾಜಿಕ್ಗೂ ಉತ್ತರ ಕೊಡಲಿ. ಏಯ್ಟಿ ಏಯ್ಟಲ್ಲಿ ಮದುವೆ ಆಗಿಲ್ಲ ಅಂತಂದರೆ ಟೂ ತೌಸಂಡ್ ತ್ರೀಯಲ್ಲಿ ಇಪ್ಪತ್ತು ವರ್ಷದ ಮಗಳು ಹೇಗೆ ಬರ್ತಾಳೆ? ಇದು ನನ್ನ ಮೊದಲನೇ ಪ್ರಶ್ನೆ. ಎರಡು ಸಾವಿರದ ಮೂರು ಫೆಬ್ರವರಿಯಲ್ಲಿ ಕಮಲವಾಣಿಯಲ್ಲಿ ಬಂದ ಅಂಕಣದ ಪ್ರಕಾರ ನಿಮಗೆ ಮಕ್ಕಳಿಲ್ಲ ಅನ್ನೋದಾದರೆ, ಅದೇ ಎರಡು ಸಾವಿರದ ಮೂರರಲ್ಲಿ ಧರ್ಮಸ್ಥಳದಲ್ಲಿ ನಿಮ್ಮ ಮಗಳು ಹೇಗೆ ಕಳೆದು ಹೋದ್ಲು? ಆ್ಯಂಡ್ ಎರಡು ಸಾವಿರದ ಐದರವರೆಗೆ ನಾನು ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದೆ, ಎರಡು ಸಾವಿರದ ಐದರಲ್ಲಿ ನಾನು ಅಲ್ಲಿಂದ we are S ತಗೊಂಡು ಬಂದೆ ಅನ್ನೋದಾದರೆ, ಎರಡು ಸಾವಿರದ ಮೂರರಲ್ಲಿ ರಿಪ್ಪನ್ಪೇಟೆಯಲ್ಲಿದ್ದ ಸುಜಾತ ಭಟ್ ಯಾರು?
ನಿಮಗೆ ಕೇವಲ ಹದಿನೈದನೇ ವರ್ಷಕ್ಕೆ ಮದುವೆ ಆಯ್ತಾ?
ಲಾಜಿಕಲಿ ಕೇಳ್ತೀನಿ, ಹಾಗಾದ್ರೆ ನಿಮಗೆ ಹದಿನೈದು ವರ್ಷಕ್ಕೆ ಮಗು ಆಯ್ತಾ? ಅದೊಂದು ಪ್ರಶ್ನೆ ಪ್ರಶ್ನೆ ನನಗೆ. ಹದಿನೈದು ವರ್ಷಕ್ಕೆ ನಿಮಗೆ ಮಗು ಆಗಿತ್ತಾ ಅನ್ನೋದು ನನ್ನ ಮೊದಲನೇ ಪ್ರಶ್ನೆ. ಅರವತ್ನಾಲ್ಕು ಅರವತ್ತೈದು ಅವ್ರ ಡೇಟ್ ಆಫ್ ಬರ್ತ್ ಅಂತೆ. ಎಂಬತ್ತೆಂಟರ ತನಕ ಮದುವೆ ಆಗಿಲ್ಲ ಅಂತ ಫೋಟೋ ತೋರಿಸಿದ್ಮೇಲೆ ಎರಡು ಸಾವಿರದ ಮೂರಲ್ಲಿ ಹೆಂಗೆ ಬಂತು ಅಂತ ನಾನು ಕೇಳ್ಬೇಕಾ ಬೇಡವಾ? ನಾನು ಇವಾಗ ಎರಡು ಸಾವಿರದ ಮೂರಲ್ಲಿ ಯಾರೋ ರಿಪನ್ ಪಟೇಲ್ ಅವ್ರು ನೋಡಿದ್ದಾರೆ ಅಂತ ಹೇಳಿದ್ಮೇಲೆ ಎರಡು ಸಾವಿರದ ಮೂರಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದವರು ನೀವೇನಾ ಅಂತ ಕೇಳ್ಬೇಕಾ ಬೇಡವಾ?
ಬೇರೆ ಭಾಷೆಗಳಲ್ಲಿ ಸಿಕ್ಕ ಸಿಕ್ಕ ಫೋಟೋ ಬಳಸ್ತಾವ್ರೆ.
ನೋಡಿ ಈ ಫೋಟೋ ಅಂತ ಈಗ ಮಲಯಾಳಂ ತೆಲುಗುಲೆಲ್ಲ ಸಿಕ್ ಸಿಕ್ಕಿದ ಫೋಟೋ ಹೊಡಿತಿದ್ದಾರೆ ಅನನ್ಯ ಭಟ್ ಅನ್ಕೊಂಡು. ಸಿಕ್ ಸಿಕ್ಕಿದ ಫೋಟೋ ಹೊಡಿತಿದ್ದಾರೆ, ಕಣ್ಣು ಮುಚ್ಚೋದು, ಅನನ್ಯ ಭಟ್ ಅನನ್ಯ ಭಟ್ ಅಂತ ತೋರಿಸೋದು. ಈಗ ಇಲ್ಲೊಂದು ಫೋಟೋ ಬಂದಿದೆ, ಅದಕ್ಕೆ ಒಂದು ಬ್ಲೂ ಕಲರ್ ಬಿಂದಿಯನ್ನು ಇಡಲಾಗಿದೆ, ಆ ಫೋಟೋ ತೋರಿಸಲಾಗಿದೆ.
ಸುಜಾತಾ ಭಟ್ಗೆ ಮಗಳೇ ಇರಲಿಲ್ಲ.
ನಿಮಗೆ ಬೇಕಾದರೆ ಅವ್ರ ಬ್ರದರ್ ಜೊತೆಗೆ ಮಾತಾಡಿರೋ ಆರು ನಿಮಿಷದ ಒಂದು ಆಡಿಯೋನು ನಾನು ನಿಮಗೆ ಕೊಡ್ತೀನಿ. ಅವ್ರ ಬ್ರದರ್ ಜೊತೆ ಮಾತಾಡಿರೋ ಒಂದು ಆರು ನಿಮಿಷದ ಆಡಿಯೋನು ಕೊಡ್ತೀನಿ. ಅವರು ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಕಂಡ ಹಾಗೆ ಅವಳಿಗೆ ಮಗಳಾಗಿಲ್ಲ, ಮಕ್ಕಳಿರಲಿಲ್ಲ.
ಸುಜಾತಾ ಭಟ್ರನ್ನ ಕೇಳಿದ್ರೆ ಮನೆಗೆ ಬೆಂಕಿ ಬಿದ್ದು ಮಗಳ ಎಲ್ಲಾ ದಾಖಲೆಗಳು, ಫೋಟೋಗಳು ಸುಟ್ಟು ಕರಕಲಾಗಿವೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಮಣಿಪಾಲ್ ಮೆಡಿಕಲ್ ಕಾಲೇಜಿಗೂ ಬೆಂಕಿ ಬಿದ್ದಿತ್ತ? ಖಂಡಿತ ಇಲ್ಲ. ಮಣಿಪಾಲ್ನ ಗ್ರೂಪ್ನ ಎರಡೂ ಮೆಡಿಕಲ್ ಕಾಲೇಜುಗಳಲ್ಲಿ ಜಾಲಾಡಿದ್ರು ಕೂಡ ಅನನ್ಯ ಭಟ್ ಡಾಟರ್ ಆಫ್ ಅನಿಲ್ ಭಟ್ ಎಂಬ ಸ್ಟೂಡೆಂಟ್ ಅಡ್ಮಿಷನ್ ಮಾಡಿಸಿರ್ಲಿಲ್ಲ. ಆಕೆ ನಾಪತ್ತೆಯಾಗಿದ್ದಕ್ಕಾಗಲಿ ಒಂದೇ ಒಂದು ದಾಖಲಾತಿ ಕೂಡ ಸಿಕ್ಕಿಲ್ಲ. Bureau report, Republic Kannada.
Ballari ಜೈಲಿಗೆ ದರ್ಶನ್ನ ಶಿಫ್ಟ್ ಮಾಡೋದಕ್ಕೆ ತಯಾರಿ ಮಾಡಿಕೊಳ್ಳಲಾಗ್ತಾ ಇದೆಯಾ? ಕೋರ್ಟ್ಗೆ ಹಾಗಂತ ಜೈಲು ಅಧಿಕಾರಿಗಳು ಅರ್ಜಿ ಸಲ್ಲಿಸಿದ್ದಾರೆ. ಎಸ್ಪಿಪಿ ಪ್ರಸನ್ನಕುಮಾರ್ ಮೂಲಕ ಮನವಿ ಮಾಡೋದಕ್ಕೆ ಪ್ಲಾನ್ ಮಾಡಲಾಗ್ತಾ ಇದೆ. ಸದ್ಯ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ ದರ್ಶನ್. ಕಳೆದ ಬಾರಿ ಕೆಲವು ರೌಡಿಗಳ ಸಂಪರ್ಕದಲ್ಲಿ ಇದ್ರು. ಇಲ್ಲಿ ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಕೆಲವು ರೌಡಿ ಶೀಟರ್ಗಳ ಸಂಪರ್ಕಕ್ಕೆ ಬಂದಿದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿ ದರ್ಶನ್ ಈಗಾಗಲೇ ಅಪರಾಧದ ಹಿನ್ನೆಲೆ ಇರುವ ರೌಡಿ ಶೀಟರ್ಗಳ ಸಂಪರ್ಕ ಸಾಧಿಸುವ ಸಾಧ್ಯತೆ ಮತ್ತೆ ಇದೆ. ಹೀಗಾಗಿ ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡೋದಕ್ಕೆ ಜೈಲು ಅಧಿಕಾರಿಗಳು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ ಎನ್ನಲಾಗಿದೆ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಾದೇಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಮಾದೇಶ್, ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಯಾವಾಗ ಶಿಫ್ಟ್ ಮಾಡಬಹುದು, ಏನೆಲ್ಲ ಪ್ರೊಸೀಜರ್ಸ್ ನಡೀತಾ ಇದೆ?
ಶ್ರೀಲಕ್ಷ್ಮಿ, ಕಳೆದ ಬಾರಿ ದರ್ಶನ್ ಜೈಲಿಗೆ ಹೋದಂತ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಹೊರಗಡೆ ಬಂದಿತ್ತು. ಅಲ್ಲಿ ದರ್ಶನ್ ಒಂದಷ್ಟು ರೌಡಿಗಳ ಜೊತೆ ಸಂಪರ್ಕ ಬಳಸಿಕೊಳ್ಳೋದಲ್ಲದೆ ಅಲ್ಲಿದ್ದುಕೊಂಡು ಬೇರೆ ರೌಡಿಗಳಿಗೆ, ಹೊರಗಡೆ ಇರುವಂತಹ ಪುಡಿ ರೌಡಿಗಳಿಗೆ ವಿಡಿಯೋ ಕಾಲ್ ಮಾಡೋದಾಗಿರ್ಬೋದು, ಜೊತೆಗೆ ಒಳಗಡೆ ಇದ್ದಂತಹ ಫೇಮಸ್ ರೌಡಿ ಶೀಟರ್ಗಳ ಜೊತೆ ಗುರುತಿಸಿಕೊಂಡು ಅವರಿಂದ ಅತಿಥಿ ಸತ್ಕಾರ ಅಂದ್ರೆ ಅವರಿಂದ ಒಂದಷ್ಟು ಅವರ ಜೊತೆ ಒಡನಾಟ ಮಾಡೋದು, ಡೈಲಿ ಮಾತನಾಡೋದು, ಜೊತೆಗೆ ವಿಲ್ಸನ್ ಗಾರ್ಡನ್ ಜೊತೆ ಸಿಗರೇಟ್ ಸೇತಿದ್ದಂತ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಜೈಲಿನಲ್ಲಿ ಇಷ್ಟೊಂದು ಅವ ಇಷ್ಟೊಂದೆಲ್ಲ ಒಂದಷ್ಟು ಸ್ಪೆಷಾಲಿಟೀಸ್ ಇದೆಯಾ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಕೂಡ ಮೂಡುವಂತ ಮಟ್ಟಿಗೆ ಸುದ್ದಿಯಾಗಿತ್ತು. ಈ ಒಂದು ವಿಚಾರವನ್ನ ಸುಪ್ರೀಂ ಕೋರ್ಟ್ ಕೂಡ ಗಮನಿಸಿ ನೆಕ್ಸ್ಟ್ ಟೈಮ್ ಯಾವುದೇ ರೀತಿಯಾದಂಥ ಆತನಿಗೆ ಫೈವ್ ಸ್ಟಾರ್ ಸ್ಪೆಷಾಲಿಟಿಗಳನ್ನ ಕೊಡಬಾರ್ದು, ಕೊಟ್ಟರೆ ನೇರವಾಗಿ ಆಫೀಸರ್ಸ್ಗಳನ್ನ ಸಸ್ಪೆಂಡ್ ಮಾಡ್ತೇವೆ ಅಂತೇಳಿ ಸುಪ್ರೀಂ ಕೋರ್ಟ್ ವಾರ್ನ್ ಮಾಡಿದೆ. ಹೀಗಾಗಿ ಜೈಲಧಿಕಾರಿಗಳು ಆತನನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಚಿಂತನೆ ನಡೆಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕಿದ್ರು, ಅಂದ್ರೆ ಪಿಟಿಷನ್ ಹಾಕಿದ್ರು. ಆದ್ರೆ session court S P P ಅವರ ಮೂಲಕ ನೀವು ಅರ್ಜಿ ಹಾಕಿ, ನೇರವಾಗಿ ಅರ್ಜಿ ಹಾಕ್ಬೇಡಿ ಅಂತೇಳಿ ಅವತ್ತು ಸೂಚನೆಯನ್ನು ನೀಡಿತ್ತು. ಹೀಗಾಗಿ ಇವತ್ತು ಎಸ್ ಪಿ ಪಿ ಮೂಲಕ ಕೋರ್ಟ್ಗೆ, ಸೆಷನ್ ಕೋರ್ಟ್ಗೆ ಅರ್ಜಿಯನ್ನ ಹಾಕುವಂತ ಸಾಧ್ಯತೆ ಇದೆ. ಇವತ್ತು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಕೋರ್ಟ್ಗೆ ದರ್ಶನ್ ಅನ್ನ ಜೊತೆಗೆ ಬೇರೆ ಬೇರೆ ಆರೋಪಿಗಳನ್ನ ಈ ಮುಂಚೆ ಯಾವ ಯಾವ ಬೇರೆ ಬೇರೆ ಜೈಲಿಗೆ, ಶಿವಮೊಗ್ಗ ಜೈಲಿಗೆ ಮತ್ತೆ ತುಮಕೂರು ಜೈಲಿಗೆ ಕೆಲವರನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಗಿತ್ತು. ಹೀಗಾಗಿ ಅವರನ್ನ ಆಯಾ ಜೈಲಿಗೆ ಶಿಫ್ಟ್ ಮಾಡ್ಬೇಕು ಅಂತೇಳಿ ಮನವಿ ಮಾಡುವಂತ ಕೆಲಸವನ್ನ ಮಾಡ್ಲಿದ್ದಾರೆ. ಯಾಕಂದ್ರೆ ದರ್ಶನ್ ವಿಚಾರವಾಗಿ ಈಗಾಗಲೇ ಹಲವಾರು ಆರೋಪಗಳಿದೆ. ಇದೇ ಒಂದು ಪ್ರಕರಣದಲ್ಲಿ ಕಿಡ್ನಾಪ್ ಆರೋಪ ಇದೆ, ಸಂಚು ರೂಪಿಸುವಂತ ಆರೋಪ ಇದೆ, ಸಾಕ್ಷ್ಯನಾಶ ಆರೋಪ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಓರ್ವ ವ್ಯಕ್ತಿ ಜೈಲಿನಲ್ಲಿ ಇದ್ದಂತ ಸಂದರ್ಭದಲ್ಲಿಯೂ ಕೂಡ ಆತನ ಕಾಂಟ್ಯಾಕ್ಟ್ ನಿಂದ ಹೊರಗಡೆ ಬಳಸಿ ಒಂದಷ್ಟು ಸಾಕ್ಷ್ಯನಾಶ ಮಾಡುವಂತ ಕೆಲಸ ಆಗಿರ್ಬೋದು, ಜೊತೆಗೆ ವಿಟ್ನೆಸ್ ಗಳಿಗೆ ಬೆದರಿಕೆ ಹಾಕುವಂತ ಸಾಧ್ಯತೆ ಕೂಡ ಇರುತ್ತೆ. ಅದರಲ್ಲೂ ಕೂಡ ದರ್ಶನ್ಗೆ ಒಂದಷ್ಟು ಅಪರಾಧ ಹಿನ್ನೆಲೆ ಇದೆ, ಕ್ರಿಮಿನಲ್ ಹಿಸ್ಟರಿ ಇದೆ. ಈ ಮುಂಚೆ ಕೂಡ ಆತನ ವಿರುದ್ಧ ಕೇಸ್ಗಳು ದಾಖಲಾಗಿದೆ. ಈ ಒಂದು ಬ್ರೂಟಲ್ ಮರ್ಡರ್ ಕೇಸ್ನಲ್ಲಿ ಆತ ಭಾಗಿಯಾಗಿದ್ದಾನೆ. ಜೊತೆಗೆ ಆತನ ಸಂಪರ್ಕ ಕೂಡ ಒಂದಷ್ಟು ರೌಡಿ ಶೀಟರ್ಗಳ ಜೊತೆ ಈ ಮುಂಚೆ ಬೆಳೆದಿತ್ತು. ಈಗಲೂ ಕೂಡ ಆತ ಇದೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ರೆ ಆತನಿಗೆ ಮತ್ತೆ ಬೇರೆ ಬೇರೆ ರೌಡಿ ಶೀಟರ್ಗಳ ಜೊತೆ ಸಂಪರ್ಕ ಸಾಧಿಸಲಾಗುತ್ತೆ. ಆತ ಅವರ ಮೂಲಕ ಹೊರಗಡೆ ಕೂಡ ಒಂದಷ್ಟು ಕೆಲಸಗಳನ್ನ ಆಕ್ಟಿವಿಟೀಸ್ ಮಾಡಿಸುವಂತ ಸಾಧ್ಯತೆ ಇರುತ್ತದೆ ಅನ್ನುವಂತ ಶಂಕೆ ಹಿನ್ನೆಲೆಯಲ್ಲಿ ಆತನನ್ನ ಮತ್ತೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತೇಳಿ S P P Prasanna Kumar ಅವರು ಇವತ್ತು session ಕೋರ್ಟ್ಗೆ ಅರ್ಜಿ ಸಲ್ಲಿಸಲಿದ್ದಾರೆ.
Okay okay
Srilakshmi.
thank you Madesh ಡೀಟೇಲ್ಸ್ಗಾಗಿ. ಪುಣ್ಯ ಭೂಮಿಯಲ್ಲೇ ಸ್ಮಾರಕಕ್ಕೆ ಫ್ಯಾನ್ಸ್ ಪಟ್ಟು. ಡೀಟೇಲ್ಸ್ ಚಿಕ್ಕ ಬ್ರೇಕ್ ನಂತರ.
Presented by Pet Safa. ಹೊಟ್ಟೆ ಶುಚಿಯಾಗಿದ್ರೆ ಎಲ್ಲಾ ರೋಗಗಳು ದೂರವಾಗುತ್ತವೆ.
Powered by
M D H Kashmiri.
Associate sponsor
Freedom. ಹುಷಾರಾಗಿರಿ.
Associate sponsor
Tiles ಚೆನ್ನಾಗಿ ಅಂಟಿಕೊಳ್ಳೋದಕ್ಕೆ ಹಾಕಿ ರಾಫ್.
ಆರೋಗ್ಯ ಹಾಗೂ ನ್ಯೂಟ್ರಿಷನ್ ಸಿಗುತ್ತೆ ನೋಡಿ, ಬಾಡಿ ಸ್ಟ್ರಾಂಗ್ ಆಗುತ್ತೆ. ಸ್ವಲ್ಪ ತಿಂದು ಹಸಿವು ನಿಗುತ್ತೆ, ಡೈಜೆಷನ್ಗೆ ಇಲ್ಲ ಅಪಾಯ.
ಎಂ ಡಿ ಎಚ್ ಸೋಯಾಟಿ ಅಸಲಿ protein.
M D H.
Lysol ಫಿನಾಯ್ಲ್ಗಿಂತ better ಸಿಕ್ಕರೆ ನನ್ನ ಹೆಸರೇ ಬದಲಾಯಿಸ್ತೀನಿ. ಬನ್ನಿ, ಎಲ್ಲಕ್ಕಿಂತ ಮೊದಲು ಕ್ಲೀನಿಂಗ್ ಟೆಸ್ಟ್ ಮಾಡೋಣ.
ಲೈಸಾಲ್ ಸ್ವಚ್ಛತೆ ಹತ್ತು ಪಟ್ಟು ಬೆಟರ್ ಅಲ್ವಾ?
ಜರ್ಮ್ಸ್ ಕೊಲ್ಲುವುದರಲ್ಲಿ ಫಿನಾಯ್ಲೇ ಗೆಲ್ಲುತ್ತೆ.
ಜರ್ಮ್ಸ್ ಕೊಲ್ಲುವುದರಲ್ಲೂ ಕೂಡ ಲೈಸಾಲ್ ಹತ್ತು ಪಟ್ಟು ಬೆಟರ್.
ಹ್ಮ್.
ಆದ್ರೆ ಫಿನೈಲ್ ಹಗ್ಗ.
ಅಗ್ಗ ಫಿನೈಲ್ನ ಮೂರು ಮುಚ್ಚಳದ ತುಲನೆಯಲ್ಲಿ ಲೈಸಾಲ್ ಬರೀ ಒಂದು ಮುಚ್ಚಳ ಸಾಕಾಗುತ್ತೆ. ಲೈಸಾಲ್ ನೀಡುತ್ತೆ ಫಿನೈಲ್ಗಿಂತ ಹತ್ತು ಪಟ್ಟು ಬೆಟರ್ ಕ್ಲೀನಿಂಗ್, ಕೊಲ್ಲುತ್ತೆ ಹತ್ತು ಪಟ್ಟು ಜರ್ಮ್ಸ್ ಮತ್ತು ಮೂರನೇ ಒಂದು ಭಾಗ ಸಾಕಾಗುತ್ತೆ. ಇವರಿಗೆ ಹೆಸರೇ ನೀಡೋಣ. ಆಗಿರಿ ಸ್ಮಾರ್ಟ್, ಮಾಡಿರಿ ಲೈಸಾಲ್ ಸ್ಟಾರ್ಟ್.
ಗೆಸ್ಟ್ ಬಂದ್ರು.
ಪ್ರಿಯಾಜಿ,
ಶಾರುಖ್, ಆದ್ರೆ ಟಾಯ್ಲೆಟ್ ಬಾಗಿಲು ಇಲ್ಲಿದೆ ಅಲ್ಲ?
ಮೇನ್ ಡೋರ್ ಅಲ್ಲಿದೆ. ಅಂದ್ರೆ?
ಗೆಸ್ಟ್ ಟಾಯ್ಲೆಟ್ ನೋಡಿದ್ರೆ ನನ್ ಬಗ್ಗೆ ಏನ್ ಅನ್ಕೋಬಹುದು?
ಹಾರ್ಪಿಕ್ ಇದೆ ಅಲ್ಲ. ಹಾರ್ಪಿಕ್ ಟೋಟಲ್ ಕ್ಲೀನ್, ಇದು ಡಿಟರ್ಜೆಂಟ್ ಹೋಲಿಕೆಯಲ್ಲಿ ಹತ್ತು ಪಟ್ಟು ಕಠಿಣ ಕಲೆ ನಿವಾರಿಸಿ.